Hi, welcome back to my YouTube channel. ಇವತ್ತಿನ ರೆಸಿಪಿ ಬಂದು ದೋಸೆ, ಟೊಮೊಟೊ ಪಲ್ಯ, ಚಟ್ನಿ. ಏನೇನು ಬೇಕು ಅಂತ ನೋಡೋಣ. ಅಕ್ಕಿ ಮತ್ತು ಉದ್ದಿನ ಬೇಳೆನ ನಾನು ಜೊತೆಲೇ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು 4ರಿಂದ 5 ಅವರಾದರೂ ನೆನೆಬೇಕು. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಅದು ತರ್ತರಿ ಥರ ಇರಬಾರ್ದು ಅಕ್ಕಿ, ಹಂಗಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಆ ಥರ ಫುಲ್ ಸಾಫ್ಟಾಗಿರಬೇಕು ದೋಸೆಗೆ, ಆ ಥರ ರುಬ್ಕೊಬೇಕು. ಹಾಗೆ ಉಳಿದಿರೋ ಅಂಥ ಅಕ್ಕಿ ಮತ್ತು ಉದ್ದಿನ ಬೇಳೆನ ಹಾಕ್ಕೊಂಡು, ನಾನಿಲ್ಲಿ ಅವಲಕ್ಕಿನ ಬಳಸ್ತಿಲ್ಲ, ಅದ್ರ ಬದಲಾಗಿ ನಾನು ಮಾಡಿಟ್ಕೊಂಡಿರೋಂಥ ಅನ್ನನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಅವಲಕ್ಕಿ ಇದ್ದರೆ ಅವಲಕ್ಕಿನೇ ತೊಗೋಬೋದು, ಇಲ್ಲಾಂದರೆ ಈ ಥರ ಅನ್ನನ ತೊಗೊಂಡು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡು ಮತ್ತು ಅದಕ್ಕೆ ಸೋಡಾ, ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಹುಳಿ ಬರುತ್ತೆ, ತೊಂದರೆ ಇಲ್ಲ. ಮತ್ತು ಇನ್ನು ಬೆಳಗ್ಗೆ ನೋಡೋಣ, ಮುಚ್ಚಿಟ್ಟು ಈಗ ನೋಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ? ಈ ಥರ ಬರಬೇಕು ದೋಸೆಗೆ. ತಳದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬಂದಿರುತ್ತೆ. ಇವಾಗ ತವಾ ಬಿಸಿ ಆಗ್ತಾಯಿರಲಿ, ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಕಡಲೆ ಬೀಜ ಮತ್ತು ಕರಿಬೇವಿನ ಸೊಪ್ಪು ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕೋದ್ಕಿಂತ ಹಸಿದನ್ನೇ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನೋಡಿ ಎಷ್ಟು ನುಣ್ಣಗಾಗಿದೆ ಆ ಥರ. ಮತ್ತು ಇವಾಗ ಟೊಮೊಟೊ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲಿನ ಇಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 3 ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಮತ್ತು ಟೊಮೊಟೊ. ಟೊಮೊಟೊ ಪಲ್ಯ ಆಗಿರೋದ್ರಿಂದ ಟೊಮೊಟೊ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು 4 ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ಟೊಮೊಟೊ. ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೈ ಸುಟ್ಬಿಡ್ತು, ಅದಕ್ಕೋಸ್ಕರ ಮತ್ತೆ ಬಟ್ಟೆ ತೊಗೊಂಬಿಟ್ಟೆ. <laughs> ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲ್ಲು, ಯಾರು ಚಟ್ನಿ ಬೇಡ ಅಂತಾರೋ ಅವರಿಗೆ ಟೊಮೊಟೊ ಪಲ್ಯ ಈಸಿಯಾಗಿ ಮಾಡ್ಕೊಂಬಂದು ನೋಡಿ, ಟೊಮೊಟೊ ಪಲ್ಯ ರೆಡಿ ಆಯಿತು. ಅಷ್ಟೇ, ನೀವು ಒಂದು ಸಲ ಟ್ರೈ ಮಾಡಿ. ಈಗ ದೋಸೆಗೆ ರೆಡಿ ಮಾಡೋಣ. ದೋಸೆ ತವ ಕಾದಿದೆಯಾ ಅಂತ ಆ ಥರ ಕೈ ಹಿಡಿದು ನೋಡಿದ್ರೆ ಗೊತ್ತಾಗುತ್ತೆ, ಮತ್ತು ಆ ಥರ ನೀರು ಹಾಕಿ ನೋಡಿದ್ರು ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ವಲ್ಪ ಎಣ್ಣೆನ ಹಚ್ಕೊಂಡು ತವಕ್ಕೆ, ಆ ಎಣ್ಣೆ ಬಿಸಿಯಾಗಿದ ಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ದೋಸೆ ಹಿಟ್ಟನ್ನು ಹಾಕಿ ಸೌಟಿಂದ ಒಂದ್ಸಲಿ ಆ ಥರ ರೌಂಡಾಗಿ ತಿರುಗಿಸ್ಕೊಳ್ಳಿ. ನೋಡಿ, 2 ನಿಮಿಷ ಬಿಟ್ಟು ಮತ್ತೆ ಎಣ್ಣೆನ ಅದ್ರ ಮೇಲೆ ಹಚ್ಕೊಳ್ಳಿ. ನೀವು ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು, ನಾನಿಲ್ಲಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಮತ್ತೆ ಒಂದೆರಡು ನಿಮಿಷ ಬಿಟ್ಟು ದೋಸೆ ನೋಡಿ ಚೆನ್ನಾಗಿ ಬೆಂದಿರುತ್ತೆ. ನೀವು ತಲೆನೇ ಕೆಡಿಸ್ಕೊಬೇಡಿ ಕಿತ್ತೋಗುತ್ತೆ ಅಂತ. ಮೊದಲನೇ ದೋಸೆ ಕಿತ್ತೋದೇ ಹೋಗುತ್ತೆ. ನೋಡಿ, ನಂದು ಸ್ವಲ್ಪ ಕಿತ್ತೋಗೈತಲ್ಲಿ ದೋಸೆ. ನೋಡಿ, ಈಗ ದೋಸೆ ರೆಡಿಯಾಗಿದೆ. ನೋಡಿ, ಕಲರ್ಫುಲ್ಲಾಗಿದೆ ಅಲ್ವಾ ದೋಸೆ. ಸಕ್ಕರೆ ಯೂಸ್ ಮಾಡಿರೋದ್ರಿಂದ ಆ ಥರ ದೋಸೆ ಕಲರ್ಫುಲ್ಲಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಉಳಿದಿರೋ ಅಂಥ ದೋಸೆ ಹಿಟ್ಟನ್ನು ಹಾಗೆ ಮಾಮೂಲಿ ಎಣ್ಣೆನ ಹಾಕ್ಕೊಂಡು ಸೌಟಿಂದ ದೋಸೆ ಹಿಟ್ಟನ್ನು ತಿರುಗಿಸ್ಕೊಂಡು ರೌಂಡ್ ಶೇಪಲ್ಲಿ ಬರಬೇಕು, ಚೆನ್ನಾಗಿರುತ್ತೆ. ತಿರುಗಿಸ್ಕೊಂಡು ಮತ್ತೆ ಅದಕ್ಕೆ ಆಯಿಲ್ನ ಹಾಕಿ ಒಂದೆರಡು ನಿಮಿಷ ಬಿಟ್ಟು ದೋಸೆನ ಮಗ್ಚಾಕೊಳ್ಳಿ. ಇದಂತೂ ಕಿತ್ತೋಗಲ್ಲ, ಬೇಕಾದ್ರೆ ನೋಡಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ದೋಸೆ ಅಲ್ವಾ, ಸೂಪರ್ ಚೆನ್ನಾಗಿ ಎದ್ದೇಳುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಅಷ್ಟೇ ಸಿಂಪಲ್. ಈಗ ದೋಸೆ ರೆಡಿ ಆಗಿದೆ. ಬಿಸಿ ಬಿಸಿ ದೋಸೆ ಜೊತೆ ಟೊಮೊಟೊ ಪಲ್ಯ, ಚಟ್ನಿ. ನೀವು ಒಂದು ಸಲ ಟ್ರೈ ಮಾಡಿ. Thank you, bye.